ಯಾವುದೋ ಒಬ್ಬ ಕಲಾವಿದನಿಗೆ ಆತ್ಮತೃಪ್ತಿ ಅನ್ನೋದೇ ಇರೋದಿಲ್ಲ.
ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದು ಆ್ಯಡಲ್ಲಿ ನಾನು ಬರೋದು.
ನಿರ್ಮಾ.
ಸದಾ ಟಿವಿ ನೋಡೋದು ನಿಮ್ಮ ಕರ್ಮ ಅಂತ ಅಂದ್ಬಿಟ್ಟು.
ಹ್ಮ್ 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 ಹ್ಮ್.
ನಿಧಾನವಾಗಿ ನಾನು ಆ ನಾಟಕದ ಒಳಗೆ ಒಳಗೆ ನನ್ನ ಜಾಗನ ಹುಡುಕೊಂತಾ ಹೋದೆ.
ರಂಗಭೂಮಿಯಿಂದ ಮತ್ತೆ ನೀವು ಸ್ಮಾಲ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತೀರಾ.
ಸ್ಟೇಜಿಂದ ಕ್ಯಾಮ್ರಾ ಮುಂದೆ ಬರೋದಿದೆಯಲ್ಲ, ಅದು ಆ್ಯಕ್ಚುಲಿ ಚಾಲೆಂಜ್.
ಹ್ಮ್.
ಪ್ರಿಯಾ ಯಾಕೆ ಇಷ್ಟೊಂದು ಮಾಡ್ತಿದ್ಯಾ ಅನ್ನೋರು.
ಈ ಸೀರಿಯಲ್ಲು ಮತ್ತು ರಂಗಭೂಮಿ ನಡುವೆ ಇನ್ನೊಂದು ಕೆಲಸನ ಶುರು ಮಾಡ್ಕೋತೀರಿ.
ಪ್ರತಿಯೊಂದು ಕೆಲಸದ ಹಿಂದೆ ಮೇಯ್ನ್ ಉದ್ದೇಶ ಹೊಟ್ಟೆಪಾಡೆ ಆಗಿರುತ್ತೆ.
Mysuru first half, Bengaluru second half.
Second canteen ಶುರು ಮಾಡಿಬಿಟ್ಟಿದ್ದೆ.
ಹ್ಮ್.
ಅದಕ್ಕೆ ಮೋದಿಯವ್ರು ಬಂದು ಪುಳಿಯೋಗರೆ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಎಲ್ಲ ರಾಜಕೀಯದವರೆಲ್ಲ ನಿಂತ್ಕೊಂಡು ಹೊಗಳ್ತಿದ್ರು ಕನ್ಸಲ್ಲಿ.
ವಾವ್! ಕನಸಲ್ಲಿ. <laughs> ಸೊ ಬಂದರೆ ಬಹುಶಃ ಮೋದಿ ಪುಳಿಯೋಗರೆ ಅಂತ ಆಗ್ಬೋದಾ ಅಂತ. ಒಂದು ನಾಟಕದಲ್ಲಿ ಚಾನ್ಸ್ ಸಿಕ್ತು, ಜಸ್ಟ್ ಸೆಕೆಂಡ್ಸ್ ಬರೋದು ಅಂತ.
ಹೌದು
ಈಗ ಯಾವುದೋ ಒಬ್ಬ ಕಲಾವಿದನಿಗೆ ಆತ್ಮತೃಪ್ತಿ ಅನ್ನೋದೇ ಇರೋದಿಲ್ಲ.
ಹೌದು,
ಸೊ ನೀವು ಮಾಡಿದಾಗ ಹೆಂಗೆ ಅನಿಸ್ತದೆ? ಅದಕ್ಕೆ ಫಸ್ಟ್ ಟೈಮ್ ಸ್ಟೇಜಲ್ಲಿ ನಿಂತಿದ್ದೀರಾ, ಡೈಲಾಗ್ ಇತ್ತ ಅಥವಾ ಇರಲಿಲ್ಲ?
ಇತ್ತು, ಡೈಲಾಗ್ ಇತ್ತು. ಬಟ್ ಒಂದು ಬೊಂಬೆ ಥರ ನನ್ನನ್ನು ರೆಡಿ ಮಾಡಿಬಿಟ್ಟು ಒಂದು ನಾಟಕದಲ್ಲಿ ಈ ಥರ ಒಂದು ಇಂಟರ್ವ್ಯೂ ನಡೆಯೋ ಒಂದು ಸೀನ್ ಅದು. ಅಂದರೆ ಒಬ್ಬ ನ್ಯೂಸ್ ರೀಡರ್ದು ಒಂದು ಸೀನ್ ಅದು.
ಸನ್ನಿವೇಶ. ಓಕೆ,
ಅವರು ಹೇಳ್ತಾರೆ, ಈಗ ಒಂದು ವಿರಾಮದ ನಂತರ ನಾವು ಮಾತುಕತೆನ ಮುಂದುವರ್ಸೋಣ ಅಂತ ಅವ್ರು ಹೇಳಿದಾಗ ಅಲ್ಲಿ ಒಂದು ಆ್ಯಡ್ ಬರೋ ಸೀನು.
ಮುಂದುವರ್ಸೋಣ. ಹ್ಞೂ ಹ್ಞೂ
ಆ್ಯಡ್ ನಂದು ವಾಷಿಂಗ್ ಪೌಡರ್ ನಿರ್ಮಾ ಅಂತ ಒಂದು ಆ್ಯಡಲ್ಲಿ ನಾನು ಬರೋದು.
ನಿರ್ಮಾ. ಓಕೆ.
ಆ ಒಂದು ಎರಡು ಲೈನ ನಾನು ಹಾಡ್ತಿದ್ದೆ, ಸದಾ ಟಿವಿ ನೋಡೋದು ನಿಮ್ಮ ಕರ್ಮ ಅಂತ ಅಂದ್ಬಿಟ್ಟು.
ಹ್ಞೂ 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 ಹ್ಞೂ
ಸೊ ಅದು ಸಿಕ್ಕಿದ್ದು ನನಗೆ ಒಂಥರ ಖುಷಿ, ಅಂದರೆ ಹೇಳೋಕ್ಕಾಗ್ದರೋಷ್ಟು ಖುಷಿ ನನಗೆ.
ಖುಷಿ. ಹೌದೌದು.
ಅದು ತುಂಬ ಫೇಮಸ್ ನಾಟಕ, ಚೋರ ಚರಣದಾಸ ಅಂತ ನೀವು ಕೇಳಿರ್ತೀರ ಬಹುಶಃ.
ಹ್ಞೂ. ಹಾಂ, ನಾನು ನೋಡಿದ್ದೀನಿ.
ಹಾಂ, ಎಸ್, ಅದು ಒಂದು ವಿಡಂಬನಾ ನಾಟಕ ಅದು ಆ್ಯಕ್ಚುಲಿ.
ಹೌದು ಹೌದು.
ಅಲ್ಲಿ ಆ ಒಂದು ಫೇಮಸ್ ನಾಟಕದಲ್ಲಿ ನನಗೆ ಒಂದು ಈ ಪಾತ್ರ ಸಿಕ್ಕಿದ್ದು ನಂಗೆ ಬಹಳ ಖುಷಿ ಆಯಿತು. ನಿಧಾನವಾಗಿ ನಾನು ಆ ನಾಟಕದ ಒಳಗೆ ಒಳಗೆ ನನ್ನ ಜಾಗನ ಹುಡುಕೊಂತಾ ಹೋದೆ. ಅಲ್ಲಿ ನನಗೆ ರಾಣಿ ಅಂದರೆ ಒಂದು ಸಣ್ಣ ಆ್ಯಡ್ನಲ್ಲಿ ಆ್ಯಕ್ಟ್ ಮಾಡೋ ಒಂದು ಪಾತ್ರದಿಂದ main character, female lead character ಅಂದರೆ ರಾಣಿ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡೋಕ್ಕೆ ನಂಗೆ ಅವಕಾಶ ಸಿಗುತ್ತೆ.
ವಾವ್,
ಸೊ ಅದು ಒಂಥರ ಸ್ಪೆಷಲ್.
ಗ್ರೇಟ್ ಜರ್ನಿ.
ಎಸ್ ಎಸ್.
ಎಷ್ಟು ಪ್ರಯೋಗಗಳದು ನೀವು ರಂಗಭೂಮಿಯಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
ನಾನು 2007 ಅಥವಾ 8ರಲ್ಲಿ ನಾನು ಶುರು ಮಾಡಿದ್ದು.
ಓಕೆ.
ಅಲ್ಲಿಂದ ಶುರು ಮಾಡಿ ನನ್ನ ಮೈಸೂರು ಬಿಟ್ಟಿದ್ದು 2014.
ಹ್ಞೂ.
ಸೊ ಅಲ್ಲಿವರೆಗೂ ಕಂಟಿನ್ಯೂಸ್ ರೆಗ್ಯುಲರ್ ಆಗಿ ನಾನು 24 hours ಥಿಯೇಟರೇ ಮಾಡ್ತಿದ್ದೆ.
ಓ, 24 hours. ಹ್ಞೂ
ಹೌದು. 2015ರಲ್ಲಿ ನನ್ನ ಮದುವೆ ಆಗುತ್ತೆ, ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆಗ್ತೀನಿ.
ಹ್ಞೂ
ಸೊ ಅಲ್ಲಿಂದ ನಮ್ಮ ಯಜಮಾನ್ರದ್ದು ಒಂದು ನಾಟಕದ ಟ್ರೂಪ್ ಇದೆ, ಸಾರ್ಕ್ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕ್ಕೆ ಶುರು ಮಾಡ್ತೀನಿ.
ಹ್ಞೂ ಹ್ಞೂ
ಅದ್ರದ್ದು ಒಂದು 7 ವರ್ಷ, 6ರಿಂದ 7 ವರ್ಷ ನಾನು ಸತತವಾಗಿ ನನ್ನನ್ನು ನಾನು ತೊಡಗಿಸ್ಕೋತೀನಿ. ಅದಾದಮೇಲೆ ಅದ್ರ ಜೊತೆ ಜೊತೆಗೆ ಸಿನಿಮಾ ಮಾಡ್ತಿದ್ದೆ.
ಹ್ಞೂ. ಸಿನಿಮಾ. ಹ್ಞೂ ಹ್ಞೂ.
ಈ ಕಂಪ್ಲೀಟ್ ಒಂದು 4-5 ವರ್ಷದಿಂದ
ಸ್ಟ್ರಕ್ ಆಗ್ಬಿಟ್ಟಿದ್ದೀರಿ ಸಿನಿಮಾ.
ಎಸ್, ಸಿನಿಮಾ.
ಎಸ್, ಅದಕ್ಕೂ ಮೊದಲು ರಂಗಭೂಮಿಯಿಂದ ಮತ್ತೆ ನೀವು ಸ್ಮಾಲ್ ಸ್ಕ್ರೀನ್ಗೆ ಎಂಟ್ರಿ ಕೊಡ್ತೀರಾ.
ಹೌದು.
ಆ ಜರ್ನಿ ಹೆಂಗೆ ಶುರುವಾಯಿತು?
ಸ್ಮಾಲ್ ಸ್ಕ್ರೀನ್ ನನಗೆ ಅಂದರೆ ನನಗೆ ಧಾರಾವಾಹಿಗಳನ್ನ ನೋಡಿ ಅಭ್ಯಾಸ ಇಲ್ಲ. ನಮ್ಮ ಮನೇಲಿನೂ ಅಷ್ಟೇ, ಯಾರಿಗೂ ಧಾರಾವಾಹಿ ನೋಡಿ
ಹ್ಞೂ ಹ್ಞೂ ಹ್ಞೂ. ಮೊದಲೇ ಶಿಕ್ಷಕರ ಫ್ಯಾಮಿಲಿ, ಹಾಂ, ಸ್ಟ್ರಿಕ್ಟು.
ಹೌದು, ಟಿವಿನೇ ಜಾಸ್ತಿ ನಮಗೆ ನೋಡೋಕೆ ಕೊಡ್ತಿರ್ಲಿಲ್ಲ. ಸಿನಿಮಾ ಪ್ರಿಯೆ ನಾನು, ತುಂಬ ಸಿನಿಮಾ ನೋಡುವೆ ಅವಕಾಶ ಸಿಕ್ಕಾಗೆಲ್ಲ.
ಹ್ಞೂ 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 ಹ್ಞೂ
ಸೊ ಧಾರಾವಾಹಿಲಿ ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ಅದು ಅಂದರೆ ರಂಗಭೂಮಿಯಿಂದ ಏಕ್ದಮ್ ಅಂದರೆ ವೇದಿಕೆ ಅಂದರೆ ಸ್ಟೇಜಿಂದ
ಹ್ಞೂ ಹ್ಞೂ
ಕ್ಯಾಮ್ರಾ ಮುಂದೆ ಬರೋದಿದೆಯಲ್ಲ, ಅದು ಆ್ಯಕ್ಚುಲಿ ಚಾಲೆಂಜ್.
ಹ್ಞೂ. ಓಕೆ.
ಸೊ ತುಂಬ ದೊಡ್ಡ ಅಂದರೆ ಅಳತೆ ಇದೆಯಲ್ಲ, ಜನರು ಇಷ್ಟು ಜನರಿಗೆ ಆ್ಯಕ್ಟ್ ಮಾಡೋ ಅಭ್ಯಾಸ ಇದ್ದಾಗ ಏಕ್ದಮ್ ಅದನ್ನು ಒಂದು ಕ್ಯಾಮ್ರಾದ ಒಂದು ಸಣ್ಣ ಚೌಕಟ್ಟಿನಲ್ಲಿ ಒಳಗೆ ಆ್ಯಕ್ಟ್ ಮಾಡಬೇಕಾಗತ್ತಲ್ಲ.
ಹ್ಞೂ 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 ಹ್ಞೂ
ಸೊ ಅದೊಂದು ದೊಡ್ಡ ಚಾಲೆಂಜ್ ನನಗಂತೂ, ಅದು ಖಂಡಿತವಾಗ್ಲೂ ಚಾಲೆಂಜ್ ಆಗಿತ್ತು.
ಹ್ಞೂ.
ಜಾಸ್ತಿ ಈಗ ನಾಟಕ ಮಾಡುವಾಗ ನಾವು ವಾಯ್ಸ್ ಜಾಸ್ತಿ ಥ್ರೋ ಮಾಡ್ತಿದ್ವಿ.
ಕರೆಕ್ಟ್. ಇಡೀ ಸ್ಟೇಜ್ ನಿಮ್ಮದಾಗಿರುತ್ತೆ.
ಹೌದು, ಎಲ್ಲ ಹಿಂದಿರೋರ್ಗು ನಮ್ಮ ಎನರ್ಜಿ ತಲುಪಬೇಕಾಗಿತ್ತು.
ನಿಜ. ಹೌದು ಹೌದು.
ಆಮೇಲೆ ಏನು ಎನರ್ಜಿ ಇದೆ ಅದರ 10 ಪಟ್ಟು ಎನರ್ಜಿನ ಜಾಸ್ತಿ ಹಾಕಿ ನಾವು ಆ್ಯಕ್ಟ್ ಮಾಡ್ತಿದ್ವಿ.
ನಿಜ. ಹ್ಞೂ ಹ್ಞೂ
ಆಮೇಲೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಇರಬಹುದು, ಆಮೇಲೆ ಮಾತಾಡೋ ರೀತಿ ಇರಬಹುದು.
ಹ್ಞೂ.
ಅಂದರೆ ಪ್ರತಿಯೊಂದು ಅಕ್ಷರನೂ ಮುಂದಿನ ಸಾಲಿನಲ್ಲಿ ಕೂತಿರೋರ್ಗು ಮತ್ತು ಹಿಂದಿನ ಸಾಲಿನಲ್ಲಿ ಕೂತಿರೋರ್ಗು ನನ್ನ ಅಕ್ಷರ ಮಿಸ್ ಆಗೋಗ್ಬಿಡ್ದು.
ಮಿಸ್ ಆಗುತ್ತೆ.
ಸೊ ಪ್ರತಿ ಅಕ್ಷರನೂ ಅದು ಕಿವಿಗೆ ಬೀಳಬೇಕು ಅಂತ ನಾನು, ಅಂದರೆ ನಾವು ರಂಗಭೂಮಿಲಿ ವರ್ಕ್ ಮಾಡಬೇಕಾದ್ರೆ ಬಿಡಿಸಿ ಬಿಡಿಸಿ ಮಾತಾಡಿ ಅದು ಒಂದು ಇತ್ತು. ಸೊ ನಾನು ಏಕ್ದಮ್ ಕ್ಯಾಮ್ರಾ ಮುಂದೆ ಬಂದಾಗ ನನಗೆ ತುಂಬ ಕಷ್ಟ ಆಗೋಯ್ತು. ಆಮೇಲೆ ಅವಿನಾಶ್ರು ನನಗೆ ಸ್ವಲ್ಪ ಅದನ್ನು ಪ್ರಾಕ್ಟೀಸ್ ಮಾಡ್ಸೋಕೆ ಶುರು ಮಾಡಿದ್ರು. ಹೆಂಗೆ ಮಾತಾಡಬೇಕು, ಕ್ಯಾಮ್ರಾಕ್ಕೆ ಎಷ್ಟು ಎನರ್ಜಿ ಹಾಕಬೇಕು, ಆ ಮ್ಯಾನರಿಸಮ್ಸ್ನ ಏನು ಇಟ್ಕೋಬೇಕು, ಸೊ ಬಾಡಿ ಲ್ಯಾಂಗ್ವೇಜ್ನ ಹೆಂಗೆ ಪಾಲಿಷ್ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ನನ್ನ ಸಿನಿಮಾ ನಟನೆ ಏನಿದೆ, ಆ್ಯಕ್ಟಿಂಗ್ ಏನಿದೆ, ಅದನ್ನು ನನ್ನ ಒಂದು ನಟಿಯಾಗಿ ನನ್ನ ಬೆನ್ನ ಹಿಂದೆ ನಿಂತ್ಕೊಂಡು ಪಾಲಿಷ್ ಮಾಡ್ತಾ ಬರ್ತಾರೆ.
ಹ್ಞೂ ಹ್ಞೂ
ಸೊ ಸ್ಮಾಲ್ ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೂ ಫಸ್ಟು ಜಗನ್ ಅಂತ ಅವರು ಡೈರೆಕ್ಟರು, ಲಕ್ಷಣ ಸೀರಿಯಲ್ನಲ್ಲಿ ನಾನು ಮಾಡುವಾಗ ಅದರಲ್ಲಿ ನಾನು ಆ್ಯಕ್ಟ್ ಮಾಡಬೇಕಂದ್ರೆ, ಪ್ರಿಯಾ ಯಾಕೆ ಇಷ್ಟೊಂದು ಮಾಡ್ತಿದ್ಯಾ ಅನ್ನೋರು, ಪ್ರಿಯಾ ಒಂದು ಸ್ವಲ್ಪ ಕಮ್ಮಿ ಮಾಡು ಅನ್ನೋರು, ಪ್ರಿಯಾ ನಿನ್ನ ಎನರ್ಜಿ ಹೊರಗಡೆ ಇರಲಿ, ಇದು ಏನದು ಕ್ಯಾಮ್ರಾ ಮುಂದೆ ಬಂದಾಗ ಎನರ್ಜಿ ಕಮ್ಮಿ ಮಾಡು ಅನ್ನೋರು.
ಹ್ಞೂ. ಹಾಂ, ಲಕ್ಷಣ. ಹ್ಞೂ. ಕಮ್ಮಿ ಮಾಡು. ಹಾಂ. ಹ್ಞೂ ಹ್ಞೂ.
ಸೊ ಹೀಗೆ ನನ್ನನ್ನು ನಾನು ಕ್ಯಾಮ್ರಾಕ್ಕೆ ಸ್ವಲ್ಪ ಬ್ಲೆಂಡ್ ಮಾಡ್ಕೊತಾ ಬಂದೆ.
ತೊಡಸ್ಕೊಂಡ್ರೆ. ಓಕೆ. ನೀವು ಈ ಸೀರಿಯಲ್ಲು ಮತ್ತು ರಂಗಭೂಮಿ ನಡುವೆ ಇನ್ನೊಂದು ಕೆಲಸನ ಶುರು ಮಾಡ್ಕೋತೀರಿ, ಒಂದು ಕ್ಯಾಂಟೀನ್ ಅಂತ ಹೇಳಿದ್ರಿ.
ಹೌದು,
ಆ ಕ್ಯಾಂಟೀನ್ ಶುರುವಾಗಿದ್ದ ಹೇಗೆ ಮತ್ತು ಯಾಕೆ ಅಂತೇಳಿ? ತುಂಬ ಅದ್ಭುತವಾಗಿ ಅಡುಗೆ ಮಾಡ್ತೀರಂತೆ ನೀವು.
ಕ್ಯಾಂಟೀನ್ ಸರ್. ಹೌದು, ತಿಂದವ್ರು ಹೇಳ್ತಾರೆ.
<laughs> ಹ್ಞೂ
ಅಂದರೆ ಹೊಟ್ಟೆಪಾಡು ಸರ್. ಅಗೈನ್ ಎಲ್ಲವೂ
ಹ್ಞೂ
ಔಟ್ ಆಫ್ ಪ್ಯಾಷನ್ ಅನ್ನೋದಕ್ಕಿಂತ ಪ್ರತಿಯೊಂದು ಕೆಲಸದ, ಹೌದು ಹೌದು,
ನಿಜ. ಒಂದು ಬದುಕಕ್ಕೆ ಒಂದು ಬೇಕು. ಹೌದೌದು. ಪ್ಯಾಷನ್ ಬೇರೆ, ಹೊಟ್ಟೆಪಾಡು ಬೇರೆ.
ಪ್ರತಿಯೊಂದು ಕೆಲಸದ ಹಿಂದೆ ಮೇಯ್ನ್ ಉದ್ದೇಶ ಹೊಟ್ಟೆಪಾಡೆ ಆಗಿರುತ್ತೆ.
ನಿಜ. ಎಸ್.
ಸೊ ನನಗಂತೂ ಕ್ಯಾಂಟೀನ್ ಮಾಡಿದ್ದಂತೂ ಕಂಪ್ಲೀಟ್ ಮನೆ ನಡೆಸೋದಕ್ಕೆ ಬೇಕಾಗಿದ್ದು ಒಂದು.
ಮೈಸೂರಲ್ಲಿ ಶುರು ಮಾಡಿದ್ದು?
ಇಲ್ಲ ಇಲ್ಲ, ಬೆಂಗಳೂರಿನಲ್ಲೇ.
ಬೆಂಗಳೂರಲ್ಲಿ. ಹಾಂ, ಹಾಂ.
ಮೈಸೂರಿನಲ್ಲಿ ನಾನೇನು ಅಂದರೆ ರಂಗಭೂಮಿ ಅಷ್ಟೇ ನನಗೆ ಮೈಸೂರಿನಲ್ಲಿ ಎಜುಕೇಷನ್ ಆಗಿದ್ದು, ಹುಟ್ಟಿದ್ದು ಬೆಳೆದಿದ್ದು ಎಜುಕೇಷನ್ ಮತ್ತು ರಂಗಭೂಮಿ ಅಷ್ಟೇ ನನಗೆ ಮೈಸೂರು.
ಹ್ಮ್. ಓಕೆ. ಹ್ಮ್. ಅಷ್ಟೇ.
ಅಲ್ಲಿಂದ ನನಗೆ ಮೈಸೂರು ನನ್ಗೆ ಜಾಸ್ತಿ
Mysuru first half, Bengaluru second half.
second.
ಹ್ಮ್.
ಹೌದು, ಎಸ್.
ಓಕೆ.
ಬೆಂಗಳೂರಿನಲ್ಲಿ ನಾನು ದುಡಿಯೋಕ್ಕೆ ಶುರು ಮಾಡಿದ್ದು ಬ್ಯಾಂಗ್ಳೂರೇನೆ.
ಹ್ಮ್, ಹ್ಮ್, ಹ್ಮ್.
ಸೊ ಇಲ್ಲಿ ಆವಾಗ ನಾನಿನ್ನೂ ಸಿನಿಮಾದಲ್ಲಿ ಅಷ್ಟು ಸೀರಿಯಸ್ ಆಗಿ ನನ್ನನ್ನು ತೊಡಗಿಸ್ಕೊಂಡಿರಲಿಲ್ಲ.
ಹ್ಮ್.
ಸೊ ಅಂದರೆ ನನ್ನ ತಲೆಯಲ್ಲಿ ಏನು ಅಂತಂದರೆ, ಅವಿನಾಶ್ ಆ್ಯಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್, ಹ್ಮ್.
ಆ್ಯಕ್ಟ್ ಮಾಡಬೇಕಾದ್ರೆ ಮತ್ತೆ ನಾನು ಏನು ಆ್ಯಕ್ಟ್ ಮಾಡೋ ಅಗತ್ಯ ಇಲ್ಲ, ನಾನು ಥಿಯೇಟರ್ ಮಾಡಿಕೊಂಡು ಅದ್ರ ಜೊತೆ ಜೊತೆಗೆ ಹೌದು ಬಿಸ್ನೆಸ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಅಡುಗೆ ಚೆನ್ನಾಗಿ ಮಾಡೋಕ್ಕೆ ಗೊತ್ತಿದ್ದರಿಂದ, ಆಮೇಲೆ ನಾನು ಮಾಡಿದ್ದು ಪುಳಿಯೋಗರೆನ ತಿಂದು ಅವಿನಾಶರು ತುಂಬ ಖುಷಿ ಪಟ್ಟಿದ್ರು.
ಟೈಮ್ ಯಾಕೆ ವೇಸ್ಟ್ ಮಾಡೋದು? ಬಿಸ್ನೆಸ್ ಮಾಡೋಣ ಅಂತ. ಯಾಹ್! ಹ್ಮ್. ಹ್ಮ್, ಹ್ಮ್.
ಏಯ್ ಇದು ತುಂಬ ಜನಕ್ಕೆ ಸಿಗಬೇಕು ಅಂತೆಲ್ಲ ಹೇಳಿದಾಗ, ಹೌದು
ಬಹುಶಃ ಪುಳಿಯೋಗರೆನೇ ಬೆಸಿಲಿಕ್ಕೆ ಕಾರಣ ಆಯ್ತಾ ಅಂತ. <laughs> ಅಲ್ವಾ?
ಹೌದು. ಸೊ ನನ್ನ ಕ್ಯಾಂಟೀನಲ್ಲಿ ಪುಳಿಯೋಗರೆ ತುಂಬ ಫೇಮಸ್ ಇತ್ತು.
ಹ್ಮ್. ಓಕೆ.
ಸೊ ಪ್ರಿಯಾ ಪುಳಿಯೋಗರೆ ಅಂತಲೇ ಫುಲ್ ಎಲ್ಲ ಬಂದು ತಿನ್ನೋರು.
ಓಹೋಹೋ! ಹ್ಮ್. ಹ್ಮ್.
ಸೊ ಕ್ಯಾಂಟೀನ್ನ ಒಂದು ಇದು ಹಾಗೆ ಶುರುವಾಗಿದ್ದು.
ಹ್ಮ್, ಹ್ಮ್.
ನನಗೆ ಅದು ಕ್ಯಾಂಟೀನ್ ಮಾಡಬೇಕನ್ನೋ ಅಂದರೆ ಐಡಿಯಾ ಇರಲಿಲ್ಲ.
ಇರಲಿಲ್ಲ. ಹಾಂ.
ಬಂದವ್ರಿಗೆಲ್ಲ ತುಂಬ ಸಂತೋಷದಿಂದ, ಖುಷಿಯಿಂದ, ಪ್ರೀತಿಯಿಂದ ಇವತ್ತು ಕೂಡ ಅಡುಗೆ ಮಾಡ್ತೀನಿ.
ಹ್ಮ್.
ಎಷ್ಟು ಜನ ಬಂದರೂ ಅಡುಗೆ ಮಾಡ್ತಿದ್ದೆ.
ಹ್ಮ್.
ನನಗೆ ಒಂದ್ಸಲ ಕನಸು, ನಾನು ಕ್ಯಾಂಟೀನ್ ಶುರು ಮಾಡಿಬಿಟ್ಟಿದ್ದೆ, ದೊಡ್ಡ ಹೋಟೆಲ್ ಆಗಿಬಿಟ್ಟಿದೆ.
ಹ್ಮ್.
ಅದಕ್ಕೆ ಮೋದಿಯವ್ರು ಬಂದು ಪುಳಿಯೋಗರೆ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಎಲ್ಲ ರಾಜಕೀಯದವರೆಲ್ಲ ನಿಂತ್ಕೊಂಡು ಹೊಗಳ್ತಿದ್ರು ಕನಸಲ್ಲಿ.
ವಾವ್! ಕನಸಲ್ಲಿ. <laughs> ಓಕೆ.
ಅದನ್ನು ನಾನು ಅವಿನಾಶಿಗೆ ಹೇಳಿದೆ.
ಹಾಂ.
ಅವರು ಒಂದು 5-6 ದಿವಸದ ಗ್ಯಾಪ್ನಲ್ಲಿ ಕಂಪ್ಲೀಟಾಗಿ ನಾನು ಕ್ಯಾಂಟೀನ್ನ ರೆಡಿ ಮಾಡಿಕೊಟ್ಟು, ಜಸ್ಟು 5-6 ದಿವಸದಲ್ಲಿ ಅದನ್ನು ರೆಡಿ ಮಾಡಿಕೊಟ್ರು.
ಹ್ಮ್. ಹ್ಮ್. ಮೋದಿ ಬಂದ್ರಾ?
ಇಲ್ಲ ಸರ್,
<laughs> ಓಕೆ. ಹಾಂ.
ನೋಡೋಣ ಯಾವಾಗಲಾದರೂ
ಹೇಗೆ ಪುಳಿಯೋಗರೆ ತಿನ್ನಕ್ಕೆ ಮೋದಿ ಬರಬೇಕು ಅಲ್ವಾ?
ಪುಳಿಯೋಗರೆ
ಸೊ ಬಂದರೆ ಬಹುಶಃ ಮೋದಿ ಪುಳಿಯೋಗರೆ ಅಂತ ಆಗ್ಬೋದಾ ಅಂತ ಮತ್ತೊಮ್ಮೆ.
ಗೊತ್ತಿಲ್ಲ.
<laughs> ಓಕೆ. ಅಲ್ಲಿಂದ ಶುರುವಾಗಿದ್ದಂಥದ್ದು ಕ್ಯಾಂಟೀನ್. ಮತ್ತೆ ಅದು ಕ್ಯಾಂಟೀನ್ ರನ್ ಆಯ್ತಾ ಹೇಗೆ?
ಎಸ್, ಇಲ್ಲ, ಕೋವಿಡ್ ಟೈಮ್ನಲ್ಲಿ ಸ್ವಲ್ಪ ಕಷ್ಟಗಳಾಗ್ಬಿಡುತ್ತೆ, ಅದನ್ನು ಮುಂದುವರ್ಸೋದಕ್ಕಾಗಲ್ಲ.
ಹ್ಮ್, ಹ್ಮ್. ಓಕೆ.
ಸೊ ಕೆಲಸ ಮಾಡೋರನ್ನ ನಿಭಾಯಿಸೋಕ್ಕಾಗಲಿಲ್ಲ.
ಹೌದು.
ಸೊ ಆ ಒಂದು ಟೈಮ್ನ ಆಬ್ವಿಯಸ್ಲಿ ಕೋವಿಡ್ ಎಲ್ಲರಿಗೂ ಹೊಡೆತ.
ಹೌದು.
ಸೊ ಹೌದು, ಹಾಂ, ಆ ಟೈಮ್ನಲ್ಲಿ ನಾನು ಕ್ಯಾಂಟೀನ್ ಕ್ಲೋಸ್ ಮಾಡ್ತೀನಿ.
ಜಗತ್ತಿಗೆ. ಹ್ಮ್.
ಅದಾದಮೇಲೆ ದೇವಸ್ಥಾನಗಳಿಗೆ ಪ್ರಸಾದ ಮತ್ತು ಒಂದಷ್ಟು ಫಂಕ್ಷನ್ಸ್ಗಳಿಗೆ ಕೇಟ್ರಿಂಗ್ ಎಲ್ಲನೂ ಮಾಡ್ತಿದ್ದೆ.
ಹ್ಮ್. ಹ್ಞೂ.
ಸೊ ಅಷ್ಟೇ. ಕೋವಿಡ್ನ ಒಂದು ನಿಧಾನವಾಗಿ ಕೋವಿಡ್ ಇಳಿತಾ ಇಳಿತಾನೂ ನಂದು ಕ್ಯಾಂಟೀನ್ ಕೇಟ್ರಿಂಗ್ ಎಲ್ಲನೂ ಸ್ವಲ್ಪ ಕಮ್ಮಿ ಆಗ್ತಾ ಬಂತು. ಅದ್ರ ಜೊತೆಗೆ ಲಕ್ಷಣ ಶುರುವಾಗುತ್ತೆ ಸೀರಿಯಲ್.
ಸೀರಿಯಲ್ ಅಲ್ಲಿ.
ಸೊ ಸೀರಿಯಲ್ ಶುರುವಾದಾಗ ನನಗೆ ಜಾಸ್ತಿ ಈಗ ಕ್ಯಾಂಟೀನ್ ಫುಡ್ ಅಂತ ಬಿಸ್ನೆಸ್ ಅಂತ ಬಂದಾಗ ನನ್ನ ಕಂಪ್ಲೀಟ್ ಟೈಮ್ ಕೊಡಬೇಕಾಗತ್ತೆ.
ಹ್ಞೂ. ಟೈಮ್ ಕೊಡಬೇಕು. ಹೌದು ಹೌದು, ನಿಜ.
ಯಾರಿಗೂ ನಾನು ಅದನ್ನು ಬಿಟ್ಟು ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ
ಓಕೆ. ನೀವು ಒಂದು ಮಿಸ್ ಮಾಡ್ಕೊಂಡ್ರೆ, ನಾನು ನಿಮ್ಮ ಕನಸಲ್ಲಿ ಮೋದಿ ಬಂದು ನಿಮ್ಮ ಕ್ಯಾಂಟೀನಲ್ಲಿ ಪುಳಿಯೋಗರೆ ತಿಂತಾರೆ, ಆದರೆ ನಿಮ್ಮ ಕನಸಲ್ಲಿ ಜೈ ಶ್ರೀರಾಮ ಅಂತೇಳಿ ಒಂದು ಬೋರ್ಡ್ ಕಾಣುತ್ತೆ.
ಫುಡ್ ಕಮ್ಮಿ. ಹೌದು ಹೌದು ಹೌದು
ಅದನ್ನು ನೀವು ಅವಿನಾಶಿಗೆ ಹೇಳ್ತೀರಿ ಅಲ್ವಾ? ಅವಿನಾಶ್ ಅದಕ್ಕೊಂದು ಜೈ ಶ್ರೀರಾಮ್ ಅಂತೇಳಿ ಮಾಡಿಕೊಡ್ತಾರೆ.
ಹೌದು,
ಅವತ್ತಿಂದ ಇವತ್ತಿನವರೆಗೂ ನೀವು ಜೈ ಶ್ರೀರಾಮ ಜಪ ಮಾಡ್ತೀರಿ.
ಎಸ್, ಹೌದು.
ವೈ?
ಅವತ್ತಿಂದ ಅಂತ ಅಂದರೆ ಅದಕ್ಕೂ ಮುಂಚೆಯಿಂದನೂ ನಾವು ಮಾತಾಡಿಸ್ಬೇಕಾದ್ರೆ ಜೈ ಶ್ರೀರಾಮ್ ಅಂತ ಈಗ ಹಲೋ ಹಾಯ್ ಹೇಗಿದ್ದೀರಾ ಅನ್ನೋದ್ರ ಬದಲಾಗಿ ಜೈ ಶ್ರೀರಾಮ್ ಅಂತ ನನ್ನ ಕಾನ್ವರ್ಸೇಷನ್ ಶುರು ಮಾಡ್ತೀನಿ ನಾನು ಯಾವಾಗ್ಲೂ.
ಹ್ಞೂ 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 ಹ್ಞೂ
ಸೊ ಮಾತು ಮುಗಿಸುವಾಗಲೂ ಜೈ ಶ್ರೀರಾಮ್ ಅಂತೀನಿ, ಮಾತು ಶುರು ಮಾಡುವಾಗಲೂ ಜೈ ಶ್ರೀರಾಮ್ ಅಂತೀನಿ.
ಹ್ಞೂ.
ಅದೊಂದು ಸಣ್ಣ ಅಭ್ಯಾಸ.
ಅದು ಹಿಂದುತ್ವ, ಸನಾತನ ಧರ್ಮ ಎಲ್ಲದೂ ಬಂತು.
ಸೊ ನಾನು ಸನಾತನಿ ಹೌದು,
<laughs> ಹ್ಞೂ.
ಬಟ್ ನಂಗೆ ಅದೊಂದು ಎನರ್ಜಿ ಕೊಡುತ್ತೆ ಬಾಡಿಗೆ.
ಓಕೆ
ಸೊ ಹಾಗಾಗಿ ಹಂಗೆ ಬಂದಿದ್ದು. ಕನಸಿನಲ್ಲಿ ನನಗೆ ಬೋರ್ಡ್ ಆ್ಯಕ್ಚುಲಿ ಜೈ ಶ್ರೀರಾಮ್ ಅಂತಲೇ ಕಾಣಿಸ್ತು.
ಓಕೆ.
ಸೊ ಅದನ್ನು ನಾನು ಹೇಳಿದ್ದೆ ಅವಿನಾಶ್ಗೆ, ಜೈ ಶ್ರೀರಾಮ್ ಅಂತ ನನ್ನ ಬೋರ್ಡ್ ಕಾಣಿಸ್ತು ಕನಸಲ್ಲಿ ಅಂತ.
ಹ್ಞೂ.
ಆವಾಗ ಅವರು ಜೈ ಶ್ರೀರಾಮ್ ಅಂತಲೇ ಬೋರ್ಡ್ ಮಾಡಿದ್ರು.
ನೋಡಿ, ಒಂದು ಕನೆಕ್ಟಿವಿಟಿ, ಜೈ ಶ್ರೀರಾಮು, ಮೋದಿ, ಅಯೋಧ್ಯ ಎಲ್ಲ ಒಂದಾಯ್ತಲ್ವ, ಇನ್ನೇನು ಬೇಕು?
ಹೌದು
ಬಹುಶಃ ಕನ್ಸು ಕಂಡಿದ್ದು ಆ ನನ್ಸಾಗಲ್ಲ ಅಂತ ಹೇಳ್ತಾರೆ, ಬಟ್ ನೀವು ಕನ್ಸಲ್ಲಿ ಬಂದಿದ್ದು ನನ್ಸು ಮಾಡ್ಕೊಂಡ್ರಿ.
ಹೌದು, ಅವಿನಾಶ್ರಿಂದ
ಬಟ್ ಒಂದು ಎಸ್ ಆದರೆ ಮೋದಿ ಒಂದು ಬರಬೇಕು.
ಮೋದಿ ಒಬ್ರು ಬರಬೇಕು.
Wait and see.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.